ಒಂದು ಮನೆ ಚೆನ್ನಾಗಿ ನಡಿಬೇಕಂದ್ರೆ ಆ ಮನೆ ಯಜಮಾನ ಚೆನ್ನಾಗಿರ್ಬೇಕು. ಎಲ್ಲಾ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಸಾಗಬೇಕು. ಇಲ್ಲ ಅಂದ್ರೆ ಆ ಸಂಸಾರ ಸರಿಯಾಗಿರೋದಿಲ್ಲ. ಹಾಗೇನೆ IPLನಲ್ಲಿ RCB ಕಥೆ ಅಂತ ಹೇಳ್ಬೋದು. ಈ ಬಾರಿಯ IPLನಲ್ಲಿ RCB ಸೋಲಿನ ಯಾತ್ರೆ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲೂ ಫ್ಯಾಫ್ ಡುಪ್ಲೆಸಿಸ್ ಪಡೆ ಮಕಾಡೆ ಮಲಗಿ ಸತತ 4 ಸೋಲು ಕಂಡಿದೆ. ಆದರೆ ಈ ಸೋಲುಗಳಿಗೆ ತಂಡದ ಬೌಲಿಂಗ್ ವಿಭಾಗವೇ ಪ್ರಮುಖ ಕಾರಣ. ಬೌಲರ್ಗಳ ಫ್ಲಾಪ್ ಶೋ RCBಗೆ ಮುಳುವಾಗಿ ಪರಿಣಮಿಸಿದೆ. RCBಯ ಸೋಲುಗಳಲ್ಲಿ ಬೌಲರ್ಗಳಿಗೆ ಸಿಂಹಪಾಲು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನೆಟ್ಟಗಾಡಿದ್ರೆ RCB ಇಂತಹ ಪರಿಸ್ಥಿತಿಗೆ ಬರ್ತಾನೆ ಇರಲಿಲ್ಲ. ಒಂದು ಪಂದ್ಯ ಅಲ್ಲ, ಇಲ್ಲಿವರೆಗೆ ಆಡಿರೋ 5 ಪಂದ್ಯಗಳಲ್ಲೂ ಕೂಡ ಅದೇ ರಾಗ, ಅದೇ ಹಾಡು. ಪವರ್ ಪ್ಲೇನಲ್ಲಿ ವಿಕೆಟ್ ಪಡೆಯೋದಿಲ್ಲ, ಮಿಡಲ್ ಓವರ್ಗಳಲ್ಲಿ ವೇರಿಯೇಷನ್ಸ್ ಇರೋದಿಲ್ಲ, ಲೈನ್ ಅಂಡ್ ಲೆಂತ್ ಮೇಲೆ ಹಿಡಿತಾ ಇಲ್ಲ, ಯಾರ್ಕರ್ ಹಾಕಲ್ಲ. ಇಂತಹ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡು ಯಾವ ತಂಡ ತಾನೇ ಕಪ್ ಗೆಲ್ಲೋದಕ್ಕೆ ಸಾಧ್ಯ ಹೇಳಿ? ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲೂ RCB ಬೌಲರ್ಗಳ ಪ್ರದರ್ಶನ ತೀರಾ ಕೆಟ್ಟದಾಗಿತ್ತು. 198 ರನ್ಗಳ ಗುರಿಯನ್ನ ಮುಂಬೈ ಕೇವಲ 15.3 ಓವರ್ಗಳಲ್ಲಿ ಚೇಸ್ ಮಾಡಿದ್ದೇ ಇದಕ್ಕೆ ಸಾಕ್ಷಿ. ಯಾವುದೇ ಹಂತದಲ್ಲೂ ಮುಂಬೈ ಬ್ಯಾಟರ್ಗಳಿಗೆ RCBಯ ಬೌಲಿಂಗ್ ಅಟ್ಯಾಕ್ ಸವಾಲು ಅನ್ನಿಸ್ಲೇ ಇಲ್ಲ. ಇದರಿಂದ ಮುಂಬೈ ಬ್ಯಾಟರ್ಸ್ ಬೌಂಡ್ರಿ ಸಿಕ್ಸರ್ಗಳನ್ನ ಸಿಡಿಸಿದ್ರು. ಬೌಲಿಂಗ್ ಯೂನಿಟ್ನಲ್ಲಿ RCBಯ ಮೇನ್ ವಿಲನ್ ಅಂದ್ರೆ ಅದು Mohammed Siraj. ಹೇಳ್ಕೊಳ್ಳೋದಕ್ಕೆ ತಂಡದ ಮೇನ್ ಬೌಲರ್, ಆದರೆ ಬೌಲಿಂಗ್ ಮಾತ್ರ ಪಾರ್ಟ್ ಟೈಮ್ ಬೌಲರ್ಗಿಂತ ಕಡೆ. ಪಿಚ್ ಸ್ವಿಂಗ್ಗೆ ಹೆಲ್ಪ್ ಆದ್ರೆ ಮಾತ್ರ ಒಂದೆರಡು ವಿಕೆಟ್, ಇಲ್ಲಾಂದ್ರೆ ಎದುರಾಳಿಗಳ ಪಾಲಿಗೆ ರನ್ ಮಷೀನ್. ಮುಂಬೈ ಇಂಡಿಯನ್ಸ್ ಪಂದ್ಯದಲ್ಲಿ ಮುಂಬೈ ಪರ ವಾಲಿದ್ದೇ ಸಿರಾಜ್ ಎಸೆದ 5ನೇ ಓವರ್ನಲ್ಲಿ 23 ರನ್ ಹರಿದು ಬಂದ್ವು. ಅಲ್ಲಿಗೆ ಮುಂಬೈಗೆ ಗೆಲುವಿನ ಬಾಗಿಲು ಓಪನ್ ಆಯಿತು. ಇದೊಂದು ಪಂದ್ಯ ಅಲ್ಲ, ಬೇರೆ ಯಾವ ಪಂದ್ಯದಲ್ಲೂ ಕೂಡ ಸಿರಾಜ್ ಇಂಪ್ಯಾಕ್ಚುಯಲ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಟೂರ್ನಿಯಲ್ಲಿ ಇಲ್ಲಿ ತನಕ 6 ಪಂದ್ಯಗಳನ್ನಾಡಿ 10.40 ಎಕಾನಮಿಯಲ್ಲಿ 229 ರನ್ ಕೊಟ್ಟಿದ್ದಾರೆ. ಕೇವಲ 4 ವಿಕೆಟ್ ಪಡೆದುಕೊಂಡಿದ್ದಾರೆ. IPL ಮುಗಿದ ಮೇಲೆ T20 ವಿಶ್ವಕಪ್ ಇದೆ. ಸಿರಾಜ್ ಟೀಂ ಇಂಡಿಯಾ ಆಯ್ಕೆಯ ರೇಸ್ನಲ್ಲಿದ್ದಾರೆ. ಆದರೆ ಸದ್ಯದ ಇವರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಅವರು ತಂಡಕ್ಕೆ ಬೇಡ ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇದೆ. ಕಂಡೀಷನ್ಸ್ ಸಪೋರ್ಟ್ ಮಾಡಿದ್ರೆ ಮಾತ್ರ ಮಿಂಚೋ ಬೌಲರ್ನಿಂದ ತಂಡಕ್ಕೆ ಯಾವುದೇ ಸಕ್ಸಸ್ ಸಿಗೋದಿಲ್ಲ. ಹಾಗಂತ ಸಿರಾಜ್ ಕಥೆ ಇಲ್ಲಿಗೆ ಮುಗ್ದೋಯ್ತು ಅಂತ ನಾವು ಹೇಳ್ತಾ ಇಲ್ಲ. ಮುಂದಿನ ಪಂದ್ಯಗಳಲ್ಲಿ ಇವರ ತಾಕತ್ತು ಏನು ಅನ್ನೋದನ್ನ ಪ್ರೂವ್ ಮಾಡಲಿ, ಆ ಮೂಲಕ ತನ್ನ ವಿರುದ್ಧದ ಟೀಕೆಗಳಿಗೆ ಉತ್ತರ ಕೊಡ್ಲಿ ಅನ್ನೋದೇ ನಮ್ಮ ಆಶಯ.